ಉಚಿತ ಆರೋಗ್ಯ ಶಿಬಿರ ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಶಾಸಕರಾದ Pradeep Eshwar ಮೊದಲನೇದಾಗಿ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ. ಮತ್ತು ಅವರು ಈ ಆರೋಗ್ಯ ಶಿಬಿರಕ್ಕೆ ಜನಕ್ಕೆ ಜನಸಾಗರ ಹರಿದು ಬರ್ತಾಯಿದೆ. ಸುಮಾರು ಒಂದು 500ರಿಂದ 600 ಜನ ಪೇಷೆಂಟ್ಗಳು ಬಂದು ಅವರು ಕಣ್ಣು ಆಪ್ರೇಷನ್, ಹೃದಯ, ಕ್ಯಾನ್ಸರು ಮತ್ತು ಫೈಲ್ಸು ಇಂಥ ಸುಮಾರು ಕಾಯಿಲೆಗಳಿರ್ತಕ್ಕಂಥ ರೋಗಿಗಳು ಬರ್ತಾ ಇದ್ದಾರೆ. ಅವ್ರಿಗೆ ಉಚಿತವಾಗಿ ನಾಳೆ ಇಲ್ಲಾಂದರೆ ನಾಳೆದು ನಾವು ಆಂಬುಲೆನ್ಸಲ್ಲಿ ಕರ್ಕೊಂಡೋಗಿ ತಪಾಸಣೆ ಮಾಡಿಸಿ, ಎಲ್ಲ ತಪಾಸಣೆ ಮಾಡಿದ ಮೇಲೆ ಅವ್ರಿಗೆ ಆಂಬುಲೆನ್ಸಲ್ಲಿ ಕರ್ಕೊಂಡೋಗಿ ಆಪ್ರೇಷನ್ ವ್ಯವಸ್ಥೆ ಎಲ್ಲ ಮಾಡಿಸ್ಬಿಟ್ಟು ಮತ್ತೆ ಸುರಕ್ಷಿತವಾಗಿ ಮನೆಗೆ ಕರ್ಕೊಂಡು ಬರ್ತಾಯಿದ್ದೀವಿ. ಮತ್ತು ನಮ್ಮ Pradeep Eshwar ಅವರು ಎಲೆಕ್ಷನ್ ಮುಂಚಿತವಾಗಿ ಕೊಟ್ಟಿರುವ ಭರವಸೆಗಳು ಆರೋಗ್ಯ ಮತ್ತು ಶಿಕ್ಷಣ ಎರಡು ಕಣ್ಣಿದ್ದಂಗೆ ಅಂತೇಳಿ ಅದರ ಬಗ್ಗೆ ಅಪಾರವಾದ ಕಾಳಜಿ ವಹಿಸ್ತಾ ಇದ್ದಾರೆ. ಮತ್ತು ಎಲ್ಲ ಆಶ್ವಾಸನೆ ಕೊಟ್ಟಂಗೆ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಇರ್ಬೋದು, ಆಟೋದವರಿಗೆ ಸಹಾಯಧನ ಇರ್ಬೋದು, ಆಂಬುಲೆನ್ಸ್ ವ್ಯವಸ್ಥೆ ಇರ್ಬೋದು, ಮತ್ತು ಮಕ್ಕಳಿಗೆ ಸ್ಕಾಲರ್ಶಿಪ್ ಇರ್ಬೋದು, ಮಕ್ಕಳಿಗೆ ಬಟ್ಟೆ ವ್ಯವಸ್ಥೆ ಎಲ್ಲ ಏನೇನು ಆಶ್ವಾಸನೆಗಳು ಕೊಡ್ತಾ ಇದ್ದಾರೆ ಎಲ್ಲ ಈಡೇರಿಸ್ತಾ ಇದ್ದಾರೆ. ಅವರಿಗೆ ಮೊದಲನೇದಾಗಿ ಧನ್ಯವಾದಗಳು ಹೇಳ್ತಾ, ಮತ್ತು ನಮ್ಮ Pradeep Eshwar ಇಂಥ ಜನಪರ ಕಾರ್ಯಕ್ರಮಗಳು ಹಿಂಗೆ ನಡೆಸ್ಕೊಂಡು ಹೋಗ್ತಾರೆ ಅಂತ ನಮ್ಮ ಆಸೆ ಇದೆ. ಮತ್ತು ಅವರು ಇನ್ನೂ ಒಂದು 20 ವರ್ಷಗಳ ಕಾಲ ಅವರೇ ಶಾಸಕರಾಗಿ ಇಂಥ ಶಾಸಕರು ಬಂದಿರೋದಕ್ಕೆ ನಮಗೆ ಒಳ್ಳೆ ಒಳ್ಳೆ ಅವಕಾಶ, ಜನಗಳಿಗೆ, ಬಡ ಬಗ್ಗರಿಗೆ ಒಳ್ಳೆ ಅವಕಾಶ ಸಿಗ್ತಾ ಇದೆ. ಅವರು ಮುಂಚೆ ಇನ್ನೂ ಒಂದು 20 ವರ್ಷ ಅವರೇ ಇರಬೇಕು ಅಂತೇಳಿ ನಾವು ಈ ಟೈಮಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀವಿ. ಇವಾಗ ಕಣ್ಣು ಆಪ್ರೇಷನ್ ಇರ್ಬೋದು, ಹೃದಯಘಾತ, ಹೃದಯ ಸ್ಪಂದನ ಇರ್ಬೋದು, ಮತ್ತು ಕ್ಯಾನ್ಸರ್ ಇರ್ಬೋದು, ಮೂಳೆಗಳ ಆಪ್ರೇಷನ್ ಇರ್ಬೋದು, ಕಿವಿ, ಕಣ್ಣು ಇಂಥದ್ದು ತುಂಬ ಪೇಷೆಂಟ್ಗಳು ತುಂಬ 500ರಿಂದ 600 ಜನ ಪೇಷೆಂಟ್ ಬಂದಿದ್ದಾರೆ. ಮತ್ತು ನಮ್ಮ ಡಾಕ್ಟರ್ಗಳು ಒಂದು 30-40 ಜನ ಡಾಕ್ಟರ್ ಬಂದು ಎಲ್ಲ ಫೆಸಿಲಿಟಿಯಾಗಿ ನೋಡ್ತಾ ಇದ್ದಾರೆ ಸರ್ ಎಲ್ಲ ಪೇಷೆಂಟ್ಗಳಿಗೆ. ಮತ್ತು ECG ವ್ಯವಸ್ಥೆ ಇಮಿಡಿಯೇಟ್ ಇಲ್ಲೇ ಮಾಡ್ತಾ ಇದ್ದಾರೆ. ಎಲ್ಲ ಸವಲತ್ತುಗಳು, ಎಲ್ಲ ಚೆಕಪ್ಗಳು ಇಲ್ಲೇ ಮಾಡ್ತಾ ಇದ್ದಾರೆ ಸರ್. ಅವರು ಪ್ರದೀಪ್ ಸರ್ ಬಗ್ಗೆ, ನಮ್ಮ ಶಾಸಕರ ಬಗ್ಗೆ ನಮ್ಮ ಪೇಷೆಂಟ್ಗಳು ಬಂದಿರೋರಿಗೆ ನಾವು ವಿಚಾರಣೆ ಮಾಡಿದಾಗ ದೇವರಂತ ಅವರು ನಮಗೆ ಒಳ್ಳೆ ಸವಲತ್ತು ಮಾಡ್ತಾ ಇದ್ದಾರೆ, ಒಳ್ಳೆ ಅನುಕೂಲ ಮಾಡಿಕೊಡ್ತಾರೆ, ನಮಗೆ ದೇವರಂತ ಶಾಸಕರು ಸಿಕ್ಕಿದ್ದಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ನಾಳೆ ಇಲ್ಲಾಂದರೆ ನಾಳೆದೇ ನಾವು ಇಲ್ಲಿಂದ ಎಲ್ಲ ಪೇಷೆಂಟ್ ಕರ್ಕೊಂಡೋಗಿ ನಾವೇ ಸ್ವಂತ ಅಲ್ಲೇ ನಿಂತ್ಕೊಂಡು ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟು ನಾವು ಚಿಕಿತ್ಸೆ ಮಾಡಿಸ್ಕೊಂಡು ಬಂದು ಮತ್ತೆ ನಾವು ಅವ್ರನ್ನ ಸೇಫ್ಟಿಯಾಗಿ ಅವ್ರ ಮನೆಗೆ 1 ರೂಪಾಯಿ ಖರ್ಚಿಲ್ದಿರೋ ಎಲ್ಲ ವ್ಯವಸ್ಥೆ ಮಾಡಿಬಿಟ್ಟು ಅವ್ರ ಮನೆಗೆ ನಾವೇ ಸ್ವಂತ ತಗೊಂಡು ಬಂದು ಬಿಡ್ತಾ ಇದ್ದೀವಿ ಸರ್. ಸರ್, ಮುಂಚೆ ಚಿಕ್ಕಬಳ್ಳಾಪುರದಲ್ಲಿ 2 ಕಡೆ ಕ್ಯಾಂಪ್ ಇತ್ತು, ಮತ್ತು ಮಂಚನಹಳ್ಳಿಯಲ್ಲಿ ಒಳ್ಳೆ ರೆಸ್ಪಾನ್ಸು, ಮತ್ತು ಇಲ್ಲಿ ನಮ್ಮ ಪೆರಸಂದ್ರದಲ್ಲಿ ಒಳ್ಳೆ ರೆಸ್ಪಾನ್ಸ್ ಮಾಡಿದ್ದಾರೆ.
ಒಳ್ಳೆ ಈ ಕ್ಯಾಂಪಿಂದ ಎಲ್ಲ ಜನ ಖುಷಿಯಾಗಿದ್ದಾರೆ ಸರ್. ಸರ್, ಆ ಕ್ಯಾಂಪ್ಗಳಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಒಂದು 200-250 ಜನ ಆಪ್ರೇಷನ್ ಆಗಿದೆ. ಮಂಚನಹಳ್ಳಿಯಲ್ಲಿ 150-200 ಜನದಲ್ಲಿ ಆಪ್ರೇಷನ್ ಆಗಿದೆ ಸರ್. ತುಂಬ ಚೆನ್ನಾಗಿದೆ, ಎಲ್ಲ ಖುಷಿಯಾಗಿದ್ದಾರೆ ಸರ್. ಸ್ವಂತ ನಿಂತ್ಕೊಂಡು ನಾವೇ ಇದ್ದು ಕರ್ಕೊಂಡು ಹೋಗಿ ಜೊತೆಯಲ್ಲಿದ್ದು ಅಲ್ಲೇ ಆಪ್ರೇಷನ್ನು ಅವ್ರಿಗೆ ಏನೇನು ಬೇಕೋ ಎಲ್ಲ ಸವಲತ್ತುಗಳು ಮಾಡ್ಕೊಂಡು ಬಂದು ನಾವು ಅಲ್ಲೇ ಅವ್ರ ಜೊತೆಯಲ್ಲಿದ್ದು ಮತ್ತು ಅವರು ಸ್ವಂತ ನಾವೇ ಮನೆಗೆ ಬಿಟ್ಟು ಅವರು ಕರ್ಕೊಂಡು ಬಂದು ಮನೆಗೆ ಬಿಡ್ತೀವಿ ಸರ್. ಶಾಸಕರು, ಇಂಥ ಶಾಸಕರು ಸಿಕ್ಕಿರೋದು ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಿಗೆ ಅದೃಷ್ಟ ಅಂತೇಳಿ ಈ ಟೈಮಲ್ಲಿ ನಾವು ಹೇಳೋಕ್ಕೆ ಇಚ್ಛೆ ಪಡ್ತೀವಿ ಸರ್.
ನನ್ನ ಹೆಸರು ಭಾಸ್ಕರ್ ಅಂತ, ಯೂತ್ ಕಾಂಗ್ರೆಸ್ ವೈಸ್ ಪ್ರೆಸಿಡೆಂಟ್. ನಾನು ರೂರಲ್ ಯೂತ್ ಕಾಂಗ್ರೆಸ್ ವೈಸ್ ಪ್ರೆಸಿಡೆಂಟು. ಇವತ್ತೇನು ಹಮ್ಮಿಕೊಂಡಿದ್ದೀವಿ ಉಚಿತ ಆರೋಗ್ಯ ತಪಾಸಣೆ, ಇದು MLA ಅವರ ಮುಖಾಂತರ ಇದು ಎಲ್ಲ ಹಳ್ಳಿಗಳಿಗೂ ಉಚಿತ ಆರೋಗ್ಯ ಸೌಲಭ್ಯ ತೊಡಗಿಸಬೇಕು ಅಂತ ಅವರ ಕನಸೇನೆಂದರೆ ವಿದ್ಯೆ ಮತ್ತು ಆರೋಗ್ಯ ಎರಡು ಎರಡು ಕಣ್ಣಿದ್ದಂಗೆ ಅಂತ, ಅವೆರಡನ್ನು ಉಚಿತವಾಗಿ ಕೊಡಬೇಕು ಅನ್ನೋದು ಅವರ ಗುರಿ. ಆ ಮೂಲಕವಾಗಿ ಇದು ಹಳ್ಳಿಗಳ ಕಡೆಯಿಂದ ಸುಮಾರು ಒಂದು 600-500 ಜನ ಬಂದಿದ್ದಾರೆ ಈಗ ಇವತ್ತು. ಇವರಿಗೆಲ್ಲ ಉಚಿತ ಆರೋಗ್ಯ ತಪಾಸಣೆ ಮಾಡ್ತಾ ಇದ್ದಾರೆ. ಅದರಂತೆ ಎಲ್ಲ ಟ್ರೀಟ್ಮೆಂಟ್ ನೋಡ್ಬೋದು ನೀವು ಅಲ್ಲೆಲ್ಲ. ಸಪ್ತಗಿರಿ ಹಾಸ್ಪಿಟ್ಲ್ ಅವ್ರ ಕಡೆಯಿಂದ ಫ್ರೀ ಉಚಿತ ಆರೋಗ್ಯ ತಪಾಸಣೆ ಎಲ್ಲ ಮಾಡ್ತಿದ್ದಾರೆ. ಕಿಟ್ಟಣ್ಣನವರ ನೇತೃತ್ವದಲ್ಲಿ ಇದೆಲ್ಲ ನಡೀತಾ ಇದೆ. ನಾವು ಹಳ್ಳಿಗಳ ಕಡೆ ಹೋದಾಗ ನೋಡ್ಬೋದು, ನೀವು ಕೇಳ್ಬೋದು. ಅಲ್ಲಿ ನಾವು ಓಡಾಡುವಾಗ ಎಲ್ಲ ಹೇಳ್ತಾರೆ, ಇಂಥ MLA ಇನ್ನೆಲ್ಲೂ ಸಿಗಲ್ಲ, ಇನ್ನು ಮುಂದೆ ಸಿಗಲ್ಲ ಅಂತ ಎಲ್ಲ ಜನರ ಇದರಲ್ಲಿ ಇದೆ. ಅವರು ನುಡಿದಂತೆ ನಡೆಯುವವರು. ಸ್ಕಾಲರ್ಶಿಪ್ ಆಗ್ಬೋದು, ಮಕ್ಕಳಿಗೆ ಸ್ಕಾಲರ್ಶಿಪ್ ಆಗ್ಬೋದು, ಮತ್ತು ಹೆಂಗಸರಿಗೆ ಮತ್ತು ಇದು ಅರ್ಶಿನ ಕುಂಕುಮ ರೀತಿ ಸೀರೆ ಕೊಡೋದಾಗ್ಬೋದು, ಮತ್ತು ಎಜುಕೇಷನ್ ಇದು ಮೆಡಿಕಲ್ ಬಟ್ಟೆ ಸ್ಕಾಲರ್ಶಿಪ್ ಅದೆಲ್ಲ ಕೊಡ್ತಿದ್ದಾರೆ. ಇದು ಮತ್ತು ನೆಕ್ಸ್ಟ್ ಇವಾಗ ಎಜುಕೇಷನ್ IAS ಇರ್ಬೋದು, ಮೆಡಿಕಲ್ದು ಇರ್ಬೋದು, ಅದೆಲ್ಲ ಫ್ರೀ ಕೋಚಿಂಗ್ಗೆ ಎಲ್ಲ ನೆಕ್ಸ್ಟ್ ಇದು ಮಾಡ್ತಿದ್ದಾರೆ ಚಿಕ್ಕಬಳ್ಳಾಪುರದಲ್ಲಿ. ಶಾಸಕರೇ ನಮ್ಮ ಅಣ್ಣ ತಮ್ಮನ ಥರ ನಮ್ಮ ಥರ ಬಂದು ಮಾತಾಡೋದು ಎಲ್ಲರಿಗೂ ಖುಷಿ ಸಂಗತಿ ಇದು. ಕಿಟ್ಟಣ್ಣ ಅವರು ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ. ಅವರೇ ಸ್ವಂತ ಖರ್ಚಿನಿಂದ ಇಲ್ಲೇ ಬಸ್ಸಲ್ಲಿ ಕರ್ಕೊಂಡು ಹೋಗಿ ಉಚಿತವಾಗಿ ಅಲ್ಲಿ ವೈದ್ಯ ಎಲ್ಲ ಕೊಡಿಸಿ ಚಿಕಿತ್ಸೆ ಎಲ್ಲ ಮಾಡಿಸಿ ಮತ್ತೆ ರಿಟರ್ನ್ ಅವ್ರ ಮನೆಗೆ ಸೇಫಾಗಿ ಕರ್ಕೊಂಡು ಬಂದು ಬಿಡೋ ಕಾರ್ಯಕ್ರಮ ಎಲ್ಲ ನಾಳೆಯಿಂದ ಸ್ಟಾರ್ಟ್ ಮಾಡ್ತೀವಿ. ಇಲ್ಲೆಲ್ಲ ಚೆಕಪ್ ಮಾಡಿದೆ ಮುಗಿದ ನಂತರ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ಅವ್ರನ್ನೆಲ್ಲ ಉಚಿತವಾಗಿ ಕರ್ಕೊಂಡೋಗಿ ಸೇಫಾಗಿ ಎಲ್ಲ ಊಟ ವ್ಯವಸ್ಥೆ ಎಲ್ಲ ಮಾಡಿ ಆಪ್ರೇಷನ್ ಮುಗಿದ ನಂತರ ಮತ್ತೆ ಸೇಫಾಗಿ ಮನೆಗೆ ಬಂದು ಕರ್ಕೊಂಬಂದು ಬಿಡುವಂಥ ವ್ಯವಸ್ಥೆ ಕಿಟ್ಟಣ್ಣವ್ರು ಮಾಡ್ತಿದ್ದಾರೆ.